ಕೆಲವರು ನಾನು ದಿನಕ್ಕೆ ಬರೀ 4-5 ಗಂಟೆಯಷ್ಟೇ ನಿದ್ದೆ ಮಾಡಿ ಎಲ್ಲರಿಗಿಂತ ಹೆಚ್ಚು ಆಕ್ಟಿವ್ ಆಗಿರ್ತೀನಿ ಅಂತ ಬಡಾಯಿ ಕೊಚ್ಚಿಕೊಳ್ತಾರೆ. ಇನ್ನು ಕೆಲವರಿಗೆ ನಿದ್ರೆ ಮಾಡಲಾಗದ ಅಥವಾ ನಿದ್ರೆಯೇ ಬಾರದ ಸಮಸ್ಯೆ ನರಳಾಡಿಸ್ತಿರತ್ತೆ. ಆದ್ರೆ ಎಚ್ಚರ, ಪ್ರತಿದಿನ 5 ಗಂಟೆಗಳಿಗಿಂತ ಕಡಿಮೆ ನಿದ್ರಿಸೋರಿಗೆ ಭಾರಿ ಅಪಾಯ ನಿಶ್ಚಿತ. ನಿತ್ಯವೂ ನಿದ್ರೆ ಕಡಿಮೆಯಾಗ್ತಿದ್ರೆ ನಿಮ್ಮ ಆರೋಗ್ಯಕ್ಕೆ ಕಂಟಕ, ಜೀವಕ್ಕೂ ಅಪಾಯ.
ಮನುಷ್ಯನಿಗೆ ಊಟ ಮತ್ತು ನಿದ್ರೆ ತುಂಬಾನೇ ಮುಖ್ಯವಾಗುತ್ತೆ. ಏಕೆಂದ್ರೆ ದಿನವಿಡೀ ಕೆಲಸ ಮಾಡಿಕೊಂಡಿರಲು ದೇಹಕ್ಕೆ ಶಕ್ತಿ ಬೇಕು ಮತ್ತು ಆ ಶಕ್ತಿಯನ್ನ ಊಟ ನಮಗೆ ನೀಡುತ್ತೆ. ಅದೇ ರೀತಿಯಲ್ಲಿ ನಿದ್ರೆ ನಮಗೆ ವಿಶ್ರಾಂತಿಯನ್ನ ನೀಡುತ್ತೆ. ದಿನದ ಕೆಲಸದಿಂದ 7ರಿಂದ 8 ಗಂಟೆಗಳ ಕಾಲ ದೇಹಕ್ಕೆ ಮತ್ತು ಮನಸ್ಸಿಗೆ ವಿಶ್ರಾಂತಿಯನ್ನ ನೀಡುತ್ತೆ. ರಾತ್ರಿ ಹೊತ್ತಿನಲ್ಲಿ 6ರಿಂದ 8 ತಾಸುಗಳ ಕಾಲ ಚೆನ್ನಾಗಿ ನಿದ್ರೆ ಮಾಡೋದು ದೇಹದ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತಾರೆ ಅನೇಕ ತಜ್ಞರು. ಪ್ರತಿ ರಾತ್ರಿ ಮನುಷ್ಯನಿಗೆ ಆರೋಗ್ಯಕರವಾಗಿರಲು ಕನಿಷ್ಠ 6ರಿಂದ 8 ಗಂಟೆಗಳ ಕಾಲ ಒಳ್ಳೆಯ ನಿದ್ರೆ ಮಾಡೋದು ತುಂಬಾನೇ ಅವಶ್ಯಕ ಅಂತ ಹೇಳಬಹುದು. ಒಂದ್ ವೇಳೆ ಈ ಪ್ರಮಾಣದ ನಿದ್ರೆಗೆ ಸ್ವಲ್ಪ ಕೊರತೆ ಉಂಟಾದ್ರೂ ಸಹ ಮಾನಸಿಕ ಒತ್ತಡ ಮತ್ತು ಮಾನಸಿಕ ಆತಂಕ ಇದ್ದಕ್ಕಿದ್ದಂತೆ ಎದುರಾಗತ್ತೆ. ಇದರಿಂದ ಪ್ರತಿದಿನವೂ ಇದೇ ಅಭ್ಯಾಸವಾಗಿ ಬಿಪಿ ಮತ್ತು ಶುಗರ್ ಬರುವ ಸಾಧ್ಯತೆ ಹೆಚ್ಚಾಗತ್ತೆ. ಇದರ ಜೊತೆಗೆ ಹೃದಯದ ಸಮಸ್ಯೆ ಕೂಡ ಹಿಂದೆಯೇ ಅಂಟಿಕೊಂಡು ಬರುತ್ತೆ. ಸಾಧಾರಣವಾಗಿ ಮನುಷ್ಯ ರಾತ್ರಿಯ ಸಮಯದಲ್ಲಿ ನಿದ್ರೆ ಮಾಡಬೇಕಾದ್ರೆ ನಮ್ಮ ದೇಹದಲ್ಲಿ ಸಾಕಷ್ಟು ರಾಸಾಯನಿಕ ಪ್ರಕ್ರಿಯೆಗಳು ನಡೆಯುತ್ತವೆ. ಆದರೆ ನಿದ್ರೆಯ ಕೊರತೆ ಉಂಟಾದ ಮನುಷ್ಯನಿಗೆ ರಕ್ತ ಸಂಚಾರದಲ್ಲಿ ಏರುಪೇರಾಗಿ ಹೃದಯ ರಕ್ತನಾಳಗಳಲ್ಲಿ ಮತ್ತು ದೇಹದ ತುಂಬಾ ಹಬ್ಬಿರುವ ಇನ್ನಿತರ ನರನಾಡಿಗಳಲ್ಲಿ ಕೆಟ್ಟ ಕೊಬ್ಬಿನ ಅಂಶ ಮತ್ತು ಕೊಲೆಸ್ಟ್ರಾಲ್ ಅಂಶ ಸೇರಿಕೊಂಡು ರಕ್ತ ಸಂಚಾರಕ್ಕೆ ಅಡ್ಡಿ ಉಂಟಾಗಿ ಅರ್ಧ ವಯಸ್ಸು ದಾಟಿದ ಪುರುಷರು ಮತ್ತು ಮಹಿಳೆಯರಲ್ಲಿ ಹೆಚ್ಚಾದ ಆರೋಗ್ಯ ಸಮಸ್ಯೆಗಳು ಸಾವಿನ ಹತ್ತಿರಕ್ಕೆ ಸೆಳೆಯುತ್ತವೆ. ಹೀಗೆ ರಾತ್ರಿ ಹೊತ್ತಿನಲ್ಲಿ ಚೆನ್ನಾಗಿ ನಿದ್ರೆ ಮಾಡದೇ ಇರೋರ ಆರೋಗ್ಯವನ್ನ ಮತ್ತು ಮನಸ್ಥಿತಿಯನ್ನ ಒಮ್ಮೆ ನೋಡಿದ್ರೆ ನಮಗೆ ಈ ಒಳ್ಳೆಯ ನಿದ್ರೆ ಎಂಬುದು ಎಷ್ಟರ ಮಟ್ಟಿಗೆ ದೇಹಕ್ಕೆ ಅಗತ್ಯ ಎಂಬುದು ಸ್ಪಷ್ಟವಾಗಿ ಅರ್ಥವಾಗುತ್ತೆ. ಎಷ್ಟೋ ಜನರಿಗೆ ನಿದ್ರೆ ಮಾಡುವ ಸಮಯವಿದ್ರೂ ಸಹ ಒಳ್ಳೆಯ ನಿದ್ರೆ ಮಾಡಲು ಸಾಧ್ಯವಾಗೋದಿಲ್ಲ. ಇನ್ನು ಕೆಲವರಿಗೆ ನಿದ್ರೆ ಮಾಡಬೇಕು ಅಂತ ಅನಿಸಿದ್ರೂ ಸಹ ಕೆಲಸದ ಒತ್ತಡದಿಂದ ಸಾಧ್ಯವಾಗೋದಿಲ್ಲ. ಪ್ರತಿದಿನ 5 ಗಂಟೆಗಳಿಗಿಂತ ಕಡಿಮೆ ಕಾಲ ನಿದ್ರಿಸೋರು ನಿರ್ದಿಷ್ಟ ಅವಧಿಯಲ್ಲಿ ಖಿನ್ನತೆಯ ಲಕ್ಷಣಗಳನ್ನು ಅಭಿವೃದ್ಧಿಪಡಿಸುವ ಸಾಧ್ಯತೆ ಇದೆ ಅಂತ ಇತ್ತೀಚೆಗೆ ನಡೆಸಿದ ಅಧ್ಯಯನ ಹೇಳುತ್ತೆ. ನಿದ್ರೆ ಮತ್ತು ಖಿನ್ನತೆಯ ನಡುವಿನ ಸಂಕೀರ್ಣ ಸಂಬಂಧವನ್ನ ಈ ಅಧ್ಯಯನ ಒತ್ತಿ ಹೇಳುತ್ತೆ. ಕಡಿಮೆ ನಿದ್ರೆಯ ಬಲವಾದ ಆನುವಂಶಿಕತೆಯನ್ನು ಹೊಂದಿರೋರು 4ರಿಂದ 12 ವರ್ಷಗಳ ಅವಧಿಯಲ್ಲಿ ಖಿನ್ನತೆಯ ಲಕ್ಷಣಗಳನ್ನ ಅಭಿವೃದ್ಧಿಪಡಿಸುವ ಸಾಧ್ಯತೆ ಇದೆ ಅಂತ ಇದು ತೋರಿಸುತ್ತೆ. ಮತ್ತೊಂದೆಡೆ ಖಿನ್ನತೆಯ ಆನುವಂಶಿಕ ಪ್ರವೃತ್ತಿಯನ್ನ ಹೊಂದಿರೋರು ಕಡಿಮೆ ನಿದ್ರೆಯ ಲಕ್ಷಣಗಳನ್ನ ಹೊಂದಿರ್ತಾರೆ ಅಂತೇನಿಲ್ಲ.
8 ವರ್ಷಗಳ ಅವಧಿಯಲ್ಲಿ ನಡೆಸಿದ ಮತ್ತು ಟ್ರಾನ್ಸ್ನ್ಯಾಷನಲ್ ಸೈಕಿಯಾಟ್ರಿ ಜರ್ನಲ್ನಲ್ಲಿ ಪ್ರಕಟವಾದ ಈ ಅಧ್ಯಯನವು 5 ಗಂಟೆ ಅಥವಾ ಅದಕ್ಕಿಂತ ಕಡಿಮೆ ಗಂಟೆಗಳ ಕಾಲ ನಿದ್ರೆ ಮಾಡೋರ ಖಿನ್ನತೆಯ ರೋಗ ಲಕ್ಷಣಗಳನ್ನು ಅಭಿವೃದ್ಧಿಪಡಿಸುವ ಸಾಧ್ಯತೆ 2.5 ಪಟ್ಟು ಹೆಚ್ಚು ಅಂತ ಬಹಿರಂಗಪಡಿಸಿದೆ. ಆಯ್ಕೆ ಮಾಡಿದ ಮಾದರಿ ಸ್ಯಾಂಪಲ್ನಲ್ಲಿ 10% ಜನರು 5 ಗಂಟೆಗಳಿಂದ ಕಡಿಮೆ ನಿದ್ರೆ ಮಾಡ್ತಿದ್ದಾರೆ ಅಂತ ವರದಿ ಮಾಡಿದ್ದಾರೆ. ಇದು ಅಧ್ಯಯನದ ಸಮಯದಲ್ಲಿ 15%ಕ್ಕಿಂತ ಹೆಚ್ಚಾಗಿದೆ. ನಿದ್ದೆಗೆ ಸ್ವಲ್ಪ ಕೊರತೆ ಉಂಟಾದ್ರೂ ಪ್ರತಿದಿನವೂ ಇದೇ ಅಭ್ಯಾಸವಾಗಿ ಬಿಪಿ ಮತ್ತು ಶುಗರ್ ಬರುವ ಸಾಧ್ಯತೆ ಹೆಚ್ಚಾಗತ್ತೆ. ಆದ್ದರಿಂದ ರಾತ್ರಿಯ ಸಮಯದ ನಿದ್ದೆ ಬಹಳ ಮುಖ್ಯವಾಗಿದೆ. ನಿದ್ರೆ ಕಡಿಮೆಯಾದ್ರೆ ಉರಿಯೂತ ಹೆಚ್ಚಾಗತ್ತೆ. ಅಮೆರಿಕಾದ ಪ್ರತಿಷ್ಠಿತ ಕ್ಯಾಲಿಫೋರ್ನಿಯಾ ವಿಶ್ವವಿದ್ಯಾಲಯದ ಸಂಶೋಧಕರು ತಾವು ನಡೆಸಿದ ಒಂದು ಅಧ್ಯಯನದಲ್ಲಿ ಒಂದೇ ಸಮನಾಗಿ 7ರಿಂದ 8 ಗಂಟೆಗಳ ಕಾಲ ನಿದ್ರೆ ಮಾಡೋರನ್ನ ಒಂದು ಗುಂಪಾಗಿ ವಿಂಗಡಿಸಿ, ದಿನದ ಅಗತ್ಯ ಪ್ರಮಾಣಕ್ಕಿಂತ ಕಡಿಮೆ ನಿದ್ರೆ ಮಾಡೋರನ್ನ ಇನ್ನೊಂದು ಗುಂಪಾಗಿ ವಿಂಗಡಿಸಿ, ನಿದ್ರೆಯಲ್ಲಿ ಆಗಾಗ ಎಚ್ಚರಗೊಳ್ಳುವ ಮಂದಿಯನ್ನ ಮತ್ತೊಂದು ಗುಂಪಾಗಿ ವಿಂಗಡಿಸಿದ್ರು. ಸ್ವಲ್ಪ ದಿನಗಳ ಕಾಲ ಸಂಶೋಧಕರಿಗೆ ಕಂಡುಬಂದ ಒಂದು ಸತ್ಯ ಅಂದ್ರೆ, ಅತ್ಯಂತ ಕಡಿಮೆ ನಿದ್ರೆ ಅಥವಾ ನಿದ್ರೆಯಲ್ಲಿ ಆಗಾಗ ಎಚ್ಚರಗೊಳ್ಳೋರಿಗೆ ಅವರ ರಕ್ತನಾಳಗಳಲ್ಲಿ ಊಹೆಗೂ ಮೀರಿದ ಪ್ರಮಾಣದಲ್ಲಿ ಉರಿಯೂತದ ಸಮಸ್ಯೆ ಉಂಟಾಗಿ ಕೊಬ್ಬಿನ ಅಂಶ ಶೇಖರಣೆ ಆಗಿರೋದು ಕಂಡುಬಂದಿತ್ತು. ಅದರಲ್ಲಿ ಪ್ರಮುಖವಾಗಿ ಮಧ್ಯ ವಯಸ್ಸಿನ ಹಾಗೂ ಹಿರಿಯ ವಯಸ್ಸಿನ ವ್ಯಕ್ತಿಗಳು ಅಥೆರೋಸ್ಕ್ಲೆರೋಸಿಸ್ ಸಮಸ್ಯೆಯಿಂದ ಬಳಲ್ತಾ ಇದ್ರು. ನಿದ್ರೆ ಬಗೆಗಿನ ಮಹತ್ವದ ತೀರ್ಮಾನ. ಇದರ ಜೊತೆಗೆ ಸಂಶೋಧಕರು ಕೇವಲ ನಿದ್ರೆಯ ಗುಣಮಟ್ಟವನ್ನ ಮಾತ್ರ ಗಣನೆಗೆ ತೆಗೆದುಕೊಳ್ಳದೆ ಹೃದಯದ ಆರೋಗ್ಯ, ವ್ಯಕ್ತಿಯ ವಯಸ್ಸು, ವ್ಯಕ್ತಿಯ ಲಿಂಗ, ಅವರ ದೇಹದ ಸದೃಢತೆ, ರಕ್ತದ ಒತ್ತಡ, ಕೆಟ್ಟ ಚಟಗಳ ಅಭ್ಯಾಸ ಇತ್ಯಾದಿ ಎಲ್ಲವನ್ನೂ ತಮ್ಮ ಸಂಶೋಧನೆಯಲ್ಲಿ ಅಧ್ಯಯನದ ವಿಚಾರದಲ್ಲಿ ತೆಗೆದುಕೊಂಡು ಅವರ ರಕ್ತ ಪರೀಕ್ಷೆ, ದೇಹದಲ್ಲಿ ಕ್ಯಾಲ್ಸಿಯಂ ಪರೀಕ್ಷೆ ಹಾಗೂ ಮೆದುಳಿನ ಸಂಕೇತಗಳ ಪರೀಕ್ಷೆಯನ್ನು ನಡೆಸಿ ನಿದ್ರೆ ಬಗೆಗಿನ ಮಹತ್ವದ ತೀರ್ಮಾನಕ್ಕೆ ಬಂದರು. ವಿಪರೀತ ಉರಿಯೂತದ ಸಮಸ್ಯೆಯಿಂದ ಬಳಲ್ತಾ ಇರೋರಿಗೆ ಅವರ ದೇಹದಲ್ಲಿ ಹೆಚ್ಚಿನ ಪ್ರಮಾಣದ ಬಿಳಿ ರಕ್ತ ಕಣಗಳು ಎಂದು ಖ್ಯಾತಿಯಾದ ಮೋನೋಸೈಟ್ ಮತ್ತು ನ್ಯೂಟ್ರೋಫಿಲ್ ಎಂಬ ಅಂಶಗಳು ಸಂಶೋಧನೆಗೆ ಒಳಪಡಿಸಿದ ವ್ಯಕ್ತಿಗಳಲ್ಲಿ ಅಥೆರೋಸ್ಕ್ಲೆರೋಸಿಸ್ ಸಮಸ್ಯೆಯನ್ನ ತಂದೊಡ್ಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ವು. ನಿದ್ರೆಯಿಂದ ವಂಚಿತರಾದ ಕೆಲವು ಮಂದಿಗೆ ಅವರ ದೇಹದಲ್ಲಿ ಕೆಲವು ಭಾಗಗಳಲ್ಲಿ ರಕ್ತನಾಳಗಳು ಗಟ್ಟಿಯಾಗತೊಡಗಿದ್ವು. ಈ ಎಲ್ಲಾ ಪ್ರಮುಖ ಅಂಶಗಳು ಅಥೆರೋಸ್ಕ್ಲೆರೋಸಿಸ್ ಸಮಸ್ಯೆಗೆ ಕಾರಣವಾದವು. ನಿದ್ರೆಯನ್ನ ಕಡಿತ ಮಾಡಿಕೊಂಡ ವ್ಯಕ್ತಿಗಳಿಗೆ ಉರಿಯೂತದ ಸಮಸ್ಯೆ ಉಂಟಾಗಿ ಅದು ಕೇವಲ ಹೃದಯದ ಆರೋಗ್ಯಕ್ಕೆ ಮಾತ್ರ ತೊಂದರೆ ಕೊಡದೆ ಮಾನಸಿಕವಾಗಿ ಮೆದುಳಿಗೆ ಖಿನ್ನತೆಯ ಮೂಲಕ ತೊಂದರೆ ನೀಡಿ ಅಲ್ಜಿಮರ್ನಂತಹ ಮರೆವಿನ ಕಾಯಿಲೆಗೂ ಕಾರಣವಾಯಿತು. ಒಳ್ಳೆಯ ನಿದ್ರೆಗೆ ಕೆಲವು ಟಿಪ್ಸ್ಗಳು. ಒಬ್ಬ ಆರೋಗ್ಯವಂತ ವ್ಯಕ್ತಿ ಒಂದು ದಿನದಲ್ಲಿ ಕನಿಷ್ಠ 7ರಿಂದ 8 ಗಂಟೆಗಳ ಕಾಲ ಯಾವುದೇ ಅಡೆತಡೆಗಳಿಲ್ಲದೆ ನಿದ್ರೆ ಮಾಡಬೇಕು ಅಂತ ಹೇಳ್ತಾರೆ. ಬೆಳೆಯುವ ಮಕ್ಕಳು ಕನಿಷ್ಠ 10 ಗಂಟೆಗಳ ಕಾಲ ನಿದ್ರೆ ಮಾಡಲೇಬೇಕು. ಒಂದು ವೇಳೆ ಇದಕ್ಕಿಂತ ನಿದ್ರೆಯನ್ನ ಕಡಿಮೆ ಪ್ರಮಾಣಕ್ಕೆ ಇಳಿಕೆ ಮಾಡಿಕೊಂಡ್ರೆ ಇದು ಸಾಕಷ್ಟು ಆರೋಗ್ಯ ತೊಂದರೆಗಳಿಗೆ ಕಾರಣವಾಗುತ್ತೆ. ಹಾಗಾಗಿ ಪ್ರತಿದಿನವೂ ಈ ಒಂದು ಅಭ್ಯಾಸ ನಿಮ್ದಾಗಬೇಕು. ಅಂದ್ರೆ ರಾತ್ರಿಯ ಸಮಯದಲ್ಲಿ ಬೇಗನೆ ಊಟ ಮುಗಿಸಿ ನಿದ್ರೆಗೆ ಜಾರುವ ಸಮಯವನ್ನ ನಿರ್ದಿಷ್ಟವಾಗಿ ಇದೇ ಸಮಯ ಅಂತ ಮೀಸಲಿಟ್ಕೊಂಡ್ರೆ ಪ್ರತಿದಿನ ನಿಮಗೆ ಅದೇ ಅಭ್ಯಾಸವಾಗುತ್ತೆ.
ನಿದ್ರೆಗೆ ಜಾರುವ ಮುನ್ನ ಸಂಗೀತ ಕೇಳುವ, ಧ್ಯಾನ ಮಾಡುವ ಅಥವಾ ಒಳ್ಳೆಯ ಕಥೆ ಪುಸ್ತಕ ಓದುವ ಅಭ್ಯಾಸ ನಿಮ್ಮದಾದ್ರೆ ಒಳ್ಳೆಯ ನಿದ್ರೆ ನಿಮಗೆ ಖಂಡಿತ ಬರುತ್ತೆ ಅಂತ ತಜ್ಞರು ಹೇಳ್ತಾರೆ. ಪ್ರತಿದಿನ ನಿತ್ಯ ನಿಯಮಿತವಾಗಿ ವ್ಯಾಯಾಮ ಮಾಡಿ ದೇಹ ದಂಡನೆ ಮಾಡೋದ್ರಿಂದ ಸಹ ರಾತ್ರಿಯ ಸಮಯದಲ್ಲಿ ಒಳ್ಳೆಯ ನಿದ್ರೆ ನಿಮ್ಮದಾಗತ್ತೆ. Desk bureau, Zee Kannada news.